ಕೃಷ್ಣಾ ನದಿ ತಟದಲ್ಲಿ 100ಕ್ಕೂ ಅಧಿಕ ಕುಟುಂಬಗಳು ವಾಸ ಮಾಡ್ತಿದೆ. ಆದರೆ ಸಂಜೆ ಆದ್ರೆ ಸಾಕು ಊರಿನ ಜನ ಭಯ ಪಡ್ತಿದ್ದಾರೆ. ವಿದ್ಯುತ್ ಸಂಪರ್ಕವಿದ್ರೂ ಕರೆಂಟ್ ಬೆಳಕಿಲ್ಲದೆ ಪರದಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು, ಗ್ರಾಮದ ಜನ ಮೊಬೈಲ್ ಟಾರ್ಚ್, ಮೊಂಬತ್ತಿ ಬೆಳಕಿನ ಮೊರೆ ಹೋಗ್ತಿದ್ದಾರೆ.
ಲೋಡ್ ಶೆಡ್ಡಿಂಗ್ ಅಂತ ಹೇಳಿ ಮೋಟ್ರದು ಇದನ್ನ ಮಾಡ್ತಾರೆ ಅಂತ ಹೇಳಿ ಲೈಟ್ ತೆಗಿಯಾಕತ್ತಾರ ರೀ.
ಲೋಡ್ ಶೆಡ್ಡಿಂಗದ್ದು ಏನೈತೆ ಅದನ್ನು ಎಲ್ಲ ಬಗೆಹರಿಸ್ರಿ. ಇವತ್ತು ಮೇಣಬತ್ತಿ ಟಾರ್ಚ ಹಚ್ಕೊಂಡ ಅಭ್ಯಾಸ ಮಾಡಕತ್ತಾವ.
ಎಷ್ಟ್ ದಿನ ಅಂತ ಮೇನ್ಬತ್ತಿದಾಗ ಓದೋದು?
ಮೋಂಬತ್ತಿ ಬೆಳಕಲ್ಲೇ ಅಭ್ಯಾಸ, ಮೊಬೈಲ್ ಟಾರ್ಚೇ ಆಸರೆ. ವಿದ್ಯುತ್ ಸಂಪರ್ಕ ಬಿದ್ರೂ ಕಗ್ಗತ್ತಲು. ಎಕ್ಸಾಮ್ ಸಮಯದಲ್ಲೇ ಇಡೀ ಊರಿಗೆ ಅಂಧಕಾರ ಆವರಿಸಿದೆ. ಕರೆಂಟ್ ಕಣ್ಣ ಮುಚ್ಚಾಲೆ ಆಟ, ವಿದ್ಯಾರ್ಥಿಗಳ ಪರದಾಟ. ಮೊಬೈಲ್ ಟಾರ್ಚ್, ಮೋಂಬತ್ತಿ ಬೆಳಕಿನಲ್ಲೇ ನಿತ್ಯ ಅಭ್ಯಾಸ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬಾಣಂತಿಕೋಡಿ ತೋಟದ ವಸತಿ ಹಾಗೂ ಕೇರೂರ ಕೆಂಪಟ್ಟಿ ವಸತಿ ಜನರ ದುಸ್ಥಿತಿ ಇದು. ಇವೆರಡೂ ಹಳ್ಳಿಗಳಲ್ಲಿ ಸುಮಾರು 150ಕ್ಕೂ ಅಧಿಕ ಮನೆಗಳಿವೆ. ಆದರೆ ಇಲ್ಲಿಯ ಜನರ ಜೊತೆ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಡ್ತಿದೆ. 15 ದಿನದಿಂದ ರಾತ್ರಿ ವೇಳೆ ವಿದ್ಯುತ್ ಪೂರೈಕೆ ಆಗ್ತಿಲ್ಲ. ಇನ್ನೆರಡು ದಿನದಲ್ಲಿ SSLC ಪರೀಕ್ಷೆ ಕೂಡ ಇದ್ದು ಮಕ್ಕಳೆಲ್ಲ ಕರೆಂಟ್ ಇಲ್ಲದೆ ಓದಲು ಪರದಾಡ್ತಿದ್ದಾರೆ. ಮೋಂಬತ್ತಿ, ಮೊಬೈಲ್ ಟಾರ್ಚ್ ಹಿಡಿದು ಓದುವಂತಾಗಿದೆ.
ಈಗ ನಾವು ಓದ್ಕೋಬೇಕಂದ್ರೆ ಸಾಯಂಕಾಲ ನಮ್ಗೆ ಲೈಟದು ಏನು ವ್ಯವಸ್ಥೆ ಅದು ಇಲ್ಲರಿ. ನಾವು ಈಗ ಚುಮ್ನಿ, ಟಾರ್ಚ, ಚುಮ್ನಿ ಅದು ಹಿಂಗೆ ಬಳಕೆ ಮಾಡ್ಕೊಂಡ ಓದ್ಕೋತೀವಿ ರೀ. ನಾವು 10th ಅಭ್ಯಾಸ ಈಗ ಓದ್ಕೋತೀವಿ ರೀ. ನಮ್ಮ ಹಳ್ಳಿಗಳ್ನಾಗದು ಲೈಟ್ ಇಲ್ಲ ರೀ. ಕಮರ್ಷನ್ನದು ಇದನ್ನು ಚಿಕ್ಕೋಡ್ಯಾಗದು ಲೈಟ್ ಇರ್ತಾವೆ ರೀ. ನಮ್ಮ ಹಳ್ಳಿಗಳ್ನಾಗದು ಲೈಟ್ ಇರುದಿಲ್ಲ ರೀ. ಇದು ನಮ್ಮ ಒಂದು ಹಳ್ಳಿ ಸಮಸ್ಯೆ ಇಲ್ಲರಿ, ಎಲ್ಲ ಕಡೆ ಲೈಟ್ ಇಲ್ಲ ರೀ.
ಕೃಷ್ಣಾ ನದಿ ತಟದಲ್ಲೇ ಇದೇ ರೀತಿ 100ಕ್ಕೂ ಅಧಿಕ ವಸತಿ ಪ್ರದೇಶಗಳಿವೆ. ಆದ್ರೆ ಇವರಿಗೆಲ್ಲ ದಿನಕ್ಕೆ 7 ಗಂಟೆ ಮಾತ್ರ ವಿದ್ಯುತ್ ಪೂರೈಸಲಾಗ್ತಿದೆ. ಲೋಡ್ ಶೆಡ್ಡಿಂಗ್ನಿಂದ ಜಮೀನುಗಳಿಗೆ ನೀರು ಹಾಯಿಸೋದು ರೈತರಿಗೆ ಕಷ್ಟವಾಗ್ತಿದೆ. ಜಿಲ್ಲಾಡಳಿತ, ಹೆಸ್ಕಾಂ ಇಲಾಖೆ ಎಚ್ಚೆತ್ತು ಸೂಕ್ತ ಸಮಯದಲ್ಲಿ ಕರೆಂಟ್ ಪೂರೈಸುವಂತೆ ಮನವಿ ಮಾಡ್ತಿದ್ದಾರೆ.
SSLC exam ಸಮೀಪ ಬಂದೈತಿ, ನಾವೆಲ್ಲ ಹೆಂಗೆ ಓದೋದು? ಮೇಣದ ಬತ್ತಿ ಟಾರ್ಚ್ ಹಿಡ್ಕೊಂಡೆಲ್ಲ ನಾವೀಗೆಲ್ಲ ಓದಾತೇವು. ಯುವಕರೆಲ್ಲ ಮುಂದೆ ಬರಲಿ ಅಂತಾರು, ಮತ್ತು ಹೆಂಗೆ ಅಭ್ಯಾಸ ಮಾಡೋದು ನಾವು? ಕೇಳಿದ್ರೆ ಲೋಡ್ ಸೆಟ್ಟಿಂಗ್ ಅಂತಾರೆ. ಸಾಯಂಕಾಲ ಆದರೆ ಸಾಕು ಲೈಟ್ ಹೋಗುತ್ತೆ. ಬರೀ ದಿನಾನೂ ಇದೇ ಪ್ರಾಬ್ಲಮ್. ನಾವು ಹೆಂಗೆ ಅಭ್ಯಾಸ ಮಾಡಬೇಕು, ಹೆಂಗೆ ಮುಂದೆ ಬರಬೇಕು? ಹಳ್ಳಿಗಳಂತಂದ್ರೆ ಯಾರಿಗೂ ಜಾಸ್ತಿ ಕೇರೇ ಇಲ್ಲ. ಕೇರ್ ಮಾಡಿರಿ, ಹಳ್ಳಿಗಳಿಗೂ ಎಲ್ಲ ಲೈಟ್ ಸಪ್ಲೈ ಮಾಡಿರಿ.
ಬೇಸಿಗೆ ಆರಂಭದಲ್ಲೇ ಕರೆಂಟ್ ಕಣ್ಣಾಮುಚ್ಚಾಲೆ ಆಟದಿಂದ ಗ್ರಾಮಸ್ಥರು ಪರದಾಡುವಂತಾಗಿದೆ. ಎಕ್ಸಾಮ್ ಟೈಮ್ನಲ್ಲೇ ವಿದ್ಯುತ್ ಸಮಸ್ಯೆ ತಲೆದೂರಿದ್ದು ವಿದ್ಯಾರ್ಥಿಗಳ ಬಾಳಲ್ಲಿ ಕಗ್ಗತ್ತಲು ಆವರಿಸಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಸಮಸ್ಯೆಗೆ ಮುಕ್ತಿ ಹುಡುಕ್ತಾರಾ ನೋಡಬೇಕು. ಸಹದೇವ್ ಮಾನೆ, TV9, Belagavi.